ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಇಲ್ಲಿ ನೋಡಿ, ಮೀನು ಸಾಂಬಾರು, ಅಕ್ಕಿ ರೊಟ್ಟಿ, ಸೂಪರ್ ಕಾಂಬಿನೇಷನ್ನು. ನಾವೀಗ ಏನು ಗೊತ್ತಾ, ಇದನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡೋಣ. ಏನು ಗೊತ್ತಾ, ಅಕ್ಕಿ ರೊಟ್ಟಿ ಮೀನು ಸಾಂಬಾರು ನನ್ನ ಫೇವ್ರೇಟ್ ಫುಡ್ಡು. ಅದು ಬೆಳಗ್ಗೆ ಬೆಳಗ್ಗೆನೆ ಮೀನು ಸಾರು ಜೊತೆ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಇದ್ಬಿಟ್ರೆ ನೆಕ್ಸ್ಟ್ ಲೆವೆಲ್ಲು. ನೋಡೋಣ, ಈಗ ತಿನ್ನೋಣ. ಈ ರೊಟ್ಟಿನ ಈ ಥರ ತೊಗೋಬೇಕು. ಈ ಥರ ತೊಗೊಂಡ್ಬಿಟ್ಟು ಇದ್ರ ಜೊತೆ ಆನಿಯನನ್ನು ತೊಗೋಬೇಕು. ಆನಿಯನ್ ಇದ್ರೊಳಗಡೆ ಇಟ್ಕೋಬೇಕು. ಆಮೇಲೆ ಆಯಿತಾ, ಒಂದು ಅರ್ಧ ಚಿಲ್ಲಿ ತೊಗೋಬೇಕು, ಇದ್ರೊಳಗಡೆ ಇಡಬೇಕು. ಇಟ್ಬಿಟ್ಟು ಸ್ವಲ್ಪ ಫಿಶನ್ನು ಆಯಿತಾ, ಮುಳ್ಳಿಲ್ದಿದ್ದು ಫಿಶನ್ನು ತೊಗೊಂಡ್ಬಿಟ್ಟು ಆಯಿತಾ, ಈ ಥರ ಸ್ವಲ್ಪ ಫಿಶನ್ನು ಇದ್ರೊಳಗಡೆ ಇಡಬೇಕು. ಈ ಥರ ಮಡ್ಚ್ಕೋಬೇಕು. ಈ ಥರ ಸಾಂಬಾರಲ್ಲಿ ಎದ್ದಬೇಕು. ಎದ್ದಿ ಹ್ಞೂ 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 ನೆಕ್ಸ್ಟ್ ಲೆವೆಲು. ಹ್ಞೂ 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 ಆಯಿತಾ, ಈ ಥರ ತಿಂತಾ ಇದ್ದರೆ ಇದೇ ಅಬ್ಬಬ್ಬಬ್ಬಬ್ಬ ಭಯಂಕರ ಆಯಿತಾ. ಈ ಥರ ಹಿಂಗೆ ಎದ್ದುಬಿಟ್ಟು ಸಾಂಬಾರಲ್ಲಿ ಆಯಿತಾ, ಇದ್ರ ಜೊತೆ ಸ್ವಲ್ಪ ಮೀನು ಹಾಕ್ಕೊಂಬಿಟ್ಟು ಹ್ಞೂ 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 ಸೂಪರ್ ಕಾಂಬಿನೇಷನ್ ನಿಜವಾಗ್ಲೂ. ಫಿಶ್ಶು ಮತ್ತು ಅಕ್ಕಿ ರೊಟ್ಟಿ ಇದೆಯಲ್ಲ, ಆ ಮೀನನ್ನು ಈ ಥರ ತಗೊಂಡು ಆನಿಯನ್ ಹಾಕೊಂಡು ತಿಂತಾ ಇದ್ದರೆ ಅಯ್ಯಯ್ಯೋ ನೆಕ್ಸ್ಟ್ ಲೆವೆಲ್ಲು. ಈ ಥರ ಹಾಕೋಬೇಕು. ಹ್ಞೂ ಹಿಂಗೆ ಹಾಕ್ಕೊಂಡು ಹಿಂಗೆ ಮಡಚಿ ತಿಂತಾಯಿದ್ರೆ ಹ್ಞೂ ಈ ಚಿಲ್ಲಿ ಇದೆಯಲ್ಲ, ಇದು ತುಂಬ ಖಾರ ಇರುತ್ತೆ, ಬಟ್ ರೊಟ್ಟಿಗೆ ಕಾಂಬಿನೇಷನ್ ಇದೆಯಲ್ಲ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ, ಸಖತ್ತಾಗಿರುತ್ತೆ. ಸ್ನೇಹಿತರೆ, ಫುಡ್ ಅನ್ನೋದು ಒಂದು ಎಮೋಷನ್. ನನ್ನ ಪ್ರಕಾರವಾಗಿ ನಾವು ತೆಳ್ಳಗಾಗ್ತೀವಿ, ದಪ್ಪಗಾಗ್ತೀವಿ, ಅದಾಗ್ತೀವಿ, ಅದು ಯಾವುದನ್ನೂ ಯೋಚನೆ ಮಾಡಬಾರ್ದು. ಫುಡ್ ಎಮೋಷನ್ ನನ್ನ ಪ್ರಕಾರವಾಗಿ ಚೆನ್ನಾಗಿ ತಿನ್ನಬೇಕು. ಯಾಕೆಂದರೆ ನಮ್ಮ ಒಂದು ಚೈಲ್ಡ್ಹುಡ್ಡಲ್ಲಿ ನಾವು ಮತ್ತು ಬಡತನದಿಂದನೇ ಬಂದಿರೋದು. ಮನೆ ತುಂಬ ಮಕ್ಕಳು ಆಯಿತಾ, ತುಂಬ ಅಂದರೆ ಜಾಯಿಂಟ್ ಫ್ಯಾಮಿಲಿ ಇರೋತ್ತಿಗೆ ಅನ್ನ ಸಿಕ್ಕಿದ್ರೆ ಸಾಕು ಅಂತ ಇದ್ದು. ಹಂಗಾಗಿ ಫುಡ್ಡು ಎಮೋಷನ್ನು ನನ್ನ ಪ್ರಕಾರವಾಗಿ ಏನು ಫುಡ್ಡು ಸಿಗುತ್ತೋ ಅದನ್ನು ಚೆನ್ನಾಗಿ ತಿನ್ನಬೇಕು. ಫುಡ್ಡನ್ನು ಯಾವತ್ತೂ ವೇಸ್ಟ್ ಮಾಡಬಾರ್ದು. ನನ್ನ ಪ್ರಕಾರ ಫುಡ್ಡು ಸೂಪರಾಗಿ ತಿನ್ನಬೇಕು. ಯಾಕೆಂದ್ರೆ ನಮ್ಮ ಇಂಡಿಯಾದಲ್ಲಿ ಫುಡ್ಡಿಗೋಸ್ಕರವಾಗಿಯೇ ಆಯಿತಾ ತುಂಬಾ ಆಯಿತಾ ಬಡತನ ಇದೆ. ಊಟ ಊಟಕ್ಕೋಸ್ಕರವಾಗಿ ಎಷ್ಟೋ ಕಷ್ಟಪಡೋರಿದ್ದಾರೆ. ಹಾಗಾಗಿ ನಮಗೆ ಒಂದು ಊಟ ದೇವರು ಕೊಟ್ಟಿದ್ದಾರೆ ಅಂದರೆ ದೇವ್ರಿಗೆ ನಾವು ಗ್ರ್ಯಾಟಿಟ್ಯೂಡ್ ಆಗಿರಬೇಕು.
ಏನು ಫುಡ್ಡನ್ನು ಕೂಡ ವೇಸ್ಟ್ ಮಾಡಬಾರ್ದು, ಚೆನ್ನಾಗಿ ತಿನ್ಬೇಕು. ಯಾಕೆಂತಂದರೆ ಕೆಲವರು ಆಯಿತಾ ನೀವು ಡುಮ್ಮಿದ್ದೀರಾ, ಡಯಟ್ ಮಾಡಿ ಆಯಿತಾ ಹಂಗೆ ಹಿಂಗೆ ಅಂತಾರೆ. ನಾನು ಹೆಂಗಿದ್ದೀನಿ, ನಾನು ಹಂಗೆ ಹೆಲ್ತಿಯಾಗಿದ್ದೀನಿ, ನನಗೆ ಫುಡ್ ತಿನ್ನೋಕೆ ಇಷ್ಟ, ನಾನು ತಿಂತೀನಿ. ಹ್ಞೂ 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 ಒಳ್ಳೆ ಕಾಂಬಿನೇಷನ್ ಮಾತ್ರ. ಹ್ಞೂ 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 ಈ ಫಿಶನ್ನು ಈ ಥರ ತಿಂತಾಯಿದ್ರೆ ನೆಕ್ಸ್ಟ್ ಲೆವೆಲು. ನಾನು ದಪ್ಪ ಆಗ್ತೀನಿ ಅದು ಇದು ಏನು ನೋಡಲ್ಲ, ನನಗೇನು ಇಷ್ಟ ಅದನ್ನ ತಿಂತಾ ಇರ್ತೀನಿ. ಸೂಪರಾಗಿದೆ, ಸೂಪರ್ ಕಾಂಬಿನೇಷನ್. ಆಹಾ, ಓಕೆ ಸ್ನೇಹಿತರೆ, ನಾನು ಅದನ್ನು ತಿಂದು ಮುಗಿಸ್ತೀನಿ ಆಯಿತಾ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.